ಕರ್ಮಗಳನ್ನು ವಶದಲ್ಲಿಡಿ, ಅದು ನಿಮ್ಮ ಅಭ್ಯಾಸವಾಗುತ್ತದೆ. ಅಭ್ಯಾಸವನ್ನು ವಶದಲ್ಲಿಡಿ, ಅದು ನಿಮ್ಮ ಚರಿತ್ರೆಗಳಾಗುತ್ತದೆ. ಚರಿತ್ರೆಯನ್ನು ವಶದಲ್ಲಿಡಿ, ಅದು ನಿಮ್ಮ ಭಾಗ್ಯವಾಗುತ್ತದೆ. ಗೌರವ ಮನುಷ್ಯನಿಗೆ ಕೊಡುವುದಲ್ಲ, ಅವಶ್ಯಕತೆಗೆ ಕೊಡುತ್ತಾರೆ. ಅವಶ್ಯಕತೆ ಮುಗಿಯಿತು ಅಂದರೆ ಗೌರವವೂ ಮುಗಿಯಿತು ಎಂದರ್ಥ. ಮಾತನಾಡುವುದನ್ನು ಕಲಿಯಿರಿ, ಇಲ್ಲ ಅಂದರೆ ಜೀವನ ಪೂರ್ತಿ ಕೇಳಿಸಿಕೊಳ್ಳಬೇಕಾಗುತ್ತದೆ. ಮೇಲೆ ಹಾರಾಡುವುದರಲ್ಲಿ ತಪ್ಪೇನಿಲ್ಲ, ನೀವು ಹಾರಾಡಿ, ಆದರೆ ಎಲ್ಲಿಯವರೆಗೆ ಭೂಮಿ ಸ್ಪಷ್ಟವಾಗಿ ಕಾಣಿಸುತ್ತದೆಯೋ ಅಲ್ಲಿಯವರೆಗೆ ಹಾರಾಡಿ ಅಷ್ಟೇ. ಚಿಂತೆ ಮಾಡಿ ಕೆಲಸವಾಗಬೇಕು ಅಲ್ಲಿಯವರೆಗೆ ಅಷ್ಟೇ. ಜೀವನವೇ ಸಮಾಪ್ತಿ ಆಗುವ ಹಾಗೆ ಚಿಂತೆ ಮಾಡಬೇಡಿ. ನೀವು ಎಷ್ಟು ಯೋಚಿಸಿ ನಿಮ್ಮ ಶಬ್ದಗಳನ್ನು ಬಳಸಿದರೂ ಕೇಳಿಸಿಕೊಳ್ಳುವವರು ಅವರ ಯೋಗ್ಯತೆಗೆ ಮತ್ತು ಅವರ ಮನಸ್ಸಿನ ವಿಚಾರಕ್ಕೆ ಅನುಗುಣವಾಗಿಯೇ ಅರ್ಥವನ್ನು ಹುಡುಕುತ್ತಾರೆ. ನಿಮ್ಮ ನಗು ನಿಮ್ಮ ಮುಖದ ಮೇಲೆ ಆ ದೇವರು ಮೂಡಿಸಿದ ಹಸ್ತಾಕ್ಷರವಾಗಿದೆ. ಅದನ್ನು ಕಣ್ಣೀರಿನಲ್ಲಿ ತೊಳೆಯಬೇಡಿ ಮತ್ತು ಕೋಪದಿಂದ ಹಾಳು ಮಾಡಿಕೊಳ್ಳಬೇಡಿ. ಯಾರು ನಮ್ಮ ಜೀವನದಲ್ಲಿ ಮಿತ್ರ ಮತ್ತು ಶತ್ರುವಿನ ಹಾಗೆ ಬರುವುದಿಲ್ಲ. ನಮ್ಮ ವ್ಯವಹಾರ ಮತ್ತು ಶಬ್ದಗಳ ಜನರನ್ನು ಮಿತ್ರ ಮತ್ತು ಶತ್ರುಗಳನ್ನಾಗಿಸುತ್ತೆ. ಯಾರು ಬರೀ ದುಃಖದಲ್ಲಿರುತ್ತಾರೋ ಅವರ ಬಾಗಿಲಿಗೆ ಬಂದು ಸುಖವು ತಿರುಗಿ ಹೋಗಿಬಿಡುತ್ತದೆ. ಈ ಜಗತ್ತಿನಲ್ಲಿ ಜನ ಎಷ್ಟು ವಿಚಿತ್ರ ಎಂದರೆ ಆಟಕ್ಕೆ ಸಾಮಾನುಗಳನ್ನು ಬಿಟ್ಟು ಜನರ ಭಾವನೆಗಳ ಜೊತೆ ಆಟ ಆಡಿ ಖುಷಿ ಪಡುತ್ತಾರೆ. ಭಗವದ್ಗೀತೆಯಲ್ಲಿ ಬರೆದಿದೆ, ನೀವು ಎಷ್ಟು ಬೇಗ ಜೀವನದ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತೀರೋ ಅಷ್ಟು ಬೇಗ ಯಶಸ್ಸನ್ನು ಕಾಣುತ್ತೀರಿ. ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳುವುದು ಬುದ್ಧಿವಂತರ ಲಕ್ಷಣವಾಗಿರಬಹುದು, ಆದರೆ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳುವುದು ಜೀವನದ ನಿಜವಾದ ಜ್ಞಾನವಾಗಿದೆ. ಮನುಷ್ಯನಿಗೆ ಯಾವಾಗ ಒಳ್ಳೆಯ ಸಮಯ ಬರುತ್ತದೆ, ಮೊದಲು ಅವನು ತನ್ನ ಸ್ವಭಾವವನ್ನು ಮರೆಯುತ್ತಾನೆ. ಆ ದೇವರ ಮೇಲೆ ಭರವಸೆ ಇಡಿ, ಮನುಷ್ಯರ ಮೇಲೆ ಅಲ್ಲ. ಮನುಷ್ಯರು ಮೋಸ ಮಾಡಬಹುದು, ಆದರೆ ಆ ದೇವರು ಎಂದಿಗೂ ಮೋಸ ಮಾಡುವುದಿಲ್ಲ. ಸಮಸ್ಯೆಯನ್ನು ನೋಡಿ ಯಾವತ್ತೂ ಜೀವನದಲ್ಲಿ ಸೋಲಬೇಡಿ. ಯಾರಿಗೆ ಗೊತ್ತು, ಆ ಕಷ್ಟದಲ್ಲಿ ನಿಮಗೆ ದೊಡ್ಡ ಪ್ರಾರಂಭವೇ ಶುರುವಾಗುತ್ತಿರಬಹುದು. ಎಷ್ಟು ದೊಡ್ಡ ಕಷ್ಟವೇ ಅಷ್ಟೇ ದೊಡ್ಡ ಯಶಸ್ಸು ಸಿಗಬಹುದು. ನೀವು ಸಮಯದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲಿಲ್ಲವೆಂದರೆ ಜನರು ನಿಮ್ಮನ್ನು ಗೌರವಿಸುವುದಿಲ್ಲ. ನಿಜವಾದ ಪ್ರೀತಿ ಎಂದರೆ ತಮ್ಮ ಬಯಕೆಗಳನ್ನು ಪೂರ್ತಿಗೊಳಿಸಲು ಹುಟ್ಟುವುದಿಲ್ಲ. ಪ್ರೀತಿಯ ಒಬ್ಬರನ್ನೊಬ್ಬರು ಸುಖ ದುಃಖದಲ್ಲಿ ಜೊತೆಯಾಗಿರಲು ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಹುಟ್ಟುತ್ತೆ. ಕಷ್ಟಗಳು ಗಾಳಿ ಇದ್ದಂತೆ, ನೀವು ಎಷ್ಟೇ ಕಿಟಕಿಯನ್ನು ಹಾಕಿದರೂ ಒಳಗಡೆ ಬಂದೇ ಬರುತ್ತೆ. ದೊಡ್ಡತನ ಎಂಥ ಗುಣವೆಂದರೆ ಅದು ಪದವಿಯಿಂದ ಅಲ್ಲ, ಸಂಸ್ಕಾರದಿಂದ ಬರುತ್ತೆ. ನಾವೇ ಮೊದಲು ಕಳೆದು ಹೋಗಿದ್ದೇವೆ, ಮತ್ತೆ ಆ ದೇವರನ್ನು ಹುಡುಕುತ್ತೇವೆ. ಯಾವತ್ತು ಕಲಿಯುವುದನ್ನು ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರೇ, ನಿಜವಾದ ಪ್ರೀತಿ ಅಂದ್ರೆ ಎರಡು ದೇಹಗಳು ಬೆತ್ತಲೆಯಾಗುವುದಲ್ಲ. ನಿಜವಾದ ಪ್ರೀತಿ ಅಂದರೆ ಎರಡು ದೇಹಗಳು ಬೆತ್ತಲೆಯಾಗುವುದಲ್ಲ, ಎರಡು ಮನಸ್ಸಿನ ಭಾವನೆಗಳೇ ಬೆತ್ತಲೆಯಾಗುವುದೇ ನಿಜವಾದ ಪ್ರೀತಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ ND motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರಿ.